Hi friends, welcome to Suchi Darshu Creation YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ಗ್ರಾಮರ್, ಕನ್ನಡ ವ್ಯಾಕರಣ, ಅದರಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇದು 6ನೇ ತರಗತಿಯಿಂದ 10ನೇ ತರಗತಿ ಇರೋ ವಿದ್ಯಾರ್ಥಿಗಳಿಗೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗೋರಿಗೆ, SDA, fda, GPSTR, HSTR, TET ಎಲ್ಲ ಎಕ್ಸಾಮ್ಸ್ಗಳಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಲೇಖನ ಚಿಹ್ನೆಗಳು ಇಲ್ಲಿ ಪೂರ್ಣ ವಿರಾಮ, ಪೂರ್ಣ ವಿರಾಮ ಅಂದರೆ ಫುಲ್ ಸ್ಟಾಪು. ಸೊ ಅವರು ಸಿಂಬಲ್ಸ್ನ ಕೊಟ್ಬಿಟ್ಟು ಇದು ಯಾವ ಚಿಹ್ನೆ ಅಂತನಾದರೂ ಕೇಳ್ಬೋದು, ಅಥವಾ ಒಂದು ವಾಕ್ಯನ ಕೊಟ್ಬಿಟ್ಟು ಇಲ್ಲಿ ಯಾವ ಚಿಹ್ನೆನ ಯೂಸ್ ಮಾಡ್ಬೋದು ಅಂತ ಕೇಳ್ಬೋದು. ಸೊ ಪೂರ್ಣ ವಿರಾಮ ಚಿಹ್ನೆ, ಪೂರ್ಣ ವಿರಾಮ ಚಿಹ್ನೆ ಅಂದರೆ ಫುಲ್ ಸ್ಟಾಪು. ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಲಾಗುತ್ತದೆ. ಅಂದರೆ ಒಂದು ವಾಕ್ಯ ಕಂಪ್ಲೀಟ್ ಆದಮೇಲೆ ನಾವು ಫುಲ್ ಸ್ಟಾಪ್ ಅಥವಾ ಪೂರ್ಣ ವಿರಾಮನ ಬಳಸ್ತೀವಿ, ಓಕೆನಾ? ಸೊ ಈ ಥರ ಚುಕ್ಕಿ ಇಟ್ಟಿದ್ದಾರಲ್ಲ, ಇದು ಪೂರ್ಣ ವಿರಾಮ ಆಗುತ್ತೆ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಇಲ್ಲಿ ಒಂದು ವಾಕ್ಯ ಸಂಪೂರ್ಣ ಆಗಿದೆ. ಸೊ ಇವಾಗ ನಾವೇನು ಮಾಡ್ತೀವಿ, ಫುಲ್ ಸ್ಟಾಪ್ನ ಯೂಸ್ ಮಾಡ್ಕೋತೀವಿ. ನೆಕ್ಸ್ಟು ಅಲ್ಪ ವಿರಾಮ. ಅಲ್ಪ ವಿರಾಮ ಅಂದರೆ ಕಾಮ. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯಲ್ಲಿ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಅಲ್ಪವಿರಾಮ ಬಳಸಬೇಕು. ಸೊ ಯಾವ ಥರ ಅಂದರೆ, ಉದಾಹರಣೆಗೆ ಬಟ್ಟೆ ಗಿರಣಿ, ರೊಟ್ಟು, ಪೆನ್ಸಿಲ್, ಇದು ಮುಂದೆ ಇನ್ನೂ ಇದೆ ಅಂತ ಅಲ್ವಾ? ಮುಂದೆ ಇರಬೇಕಾದ್ರೆ ಪದಗಳು ಈ ಥರ ಕಾಮನ ನಾವು ಯೂಸ್ ಮಾಡ್ಕೋಬೇಕು. ನಿಮಿಷ, ನೋಡಿ, ಬಟ್ಟೆ ಗಿರಣಿ, ರೊಟ್ಟು, ಪೆನ್ಸಿಲ್, ಬೆಂಕಿ ಕಡ್ಡಿ ಅಲ್ವಾ? ಇಲ್ಲಿ ನಾವು ಕಾಮನ ಯೂಸ್ ಮಾಡ್ತೀವಿ. ನೆಕ್ಸ್ಟು ಅರ್ಧ ವಿರಾಮ ಚಿಹ್ನೆ. ಸೊ ಅರ್ಧ ವಿರಾಮ ಚಿಹ್ನೆ ಅಂದರೆ ಸೆಮಿಕೊಲನ್, ಓಕೆನಾ? ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗೆಲ್ಲ ಬಳಸುವ ಚಿಹ್ನೆ ಅರ್ಧ ವಿರಾಮ ಚಿಹ್ನೆ ಆಗಿರುತ್ತೆ. ಸೊ ಇವಾಗ ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರ್ತದೆ. ಅಂದರೆ ಒಂದು ವಾಕ್ಯದಲ್ಲಿ ಒಂದು ಎರಡು ಮೂರು ವಾಕ್ಯಗಳಿದ್ದಾಗ ಸೊ ಆ ಥರ ಉಪವಾಕ್ಯಗಳು ಮುಗಿದಾಗೆಲ್ಲ ಒಂದು ಚಿಹ್ನೆನ ಬಳಸ್ತೀವಿ, ಅದೇ ಅರ್ಧ ವಿರಾಮ ಚಿಹ್ನೆ, ಸೆಮಿಕೋಲನ್. ಉದಾಹರಣೆಗೆ ತಾವು ಕಡಿಮೆ ಮಾತನಾಡಿದ್ದೀರಿ, ಸೆಮಿಕೋಲನ್, ಹೆಚ್ಚು ಕೆಲಸ ಮಾಡಿದ್ದೀರಿ. ಸೊ ಈ ಥರ ಅರ್ಧ ಇದ್ದಾಗ ನಾವೇನು ಮಾಡ್ತೀವಿ, ಈ ಸೆಮಿಕೋಲನ್ನ ಯೂಸ್ ಮಾಡ್ತೀವಿ.
ನೆಕ್ಸ್ಟು ಭಾವಸೂಚಕ ಚಿಹ್ನೆ. ಭಾವಸೂಚಕ ಚಿಹ್ನೆ ಅಂದರೆ ಈ ಥರ ಸಿಂಬಲ್ ಬರುತ್ತೆ, ಓಕೆನಾ? ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಪದಗಳ ಮುಂದೆ ಬಳಸುವ ಚಿಹ್ನೆ ಇದು ಭಾವಸೂಚಕ ಚಿಹ್ನೆ ಆಗಿರುತ್ತೆ. ಅಂದರೆ ಹರ್ಷ, ಆಶ್ಚರ್ಯ, ಸಂತೋಷ ಆದಾಗೆಲ್ಲ, ದುಃಖ ಆದಾಗೆಲ್ಲ ಬಳಸೋಂಥದ್ದು, ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ ಬಳಸೋ ಅಂಥದ್ದು ಭಾವಸೂಚಕ ಚಿಹ್ನೆ. ಉದಾಹರಣೆ, ಅಯ್ಯೋ ಅಂತ ರಾಗ ಎಳ್ದು ಹೇಳ್ತಾರಲ್ಲ, ಅಲ್ಲಿ ಒಂದು ಭಾವನೆ ಎಕ್ಸ್ಪ್ರೆಸ್ ಆಗುತ್ತೆ, ಅಲ್ಲಿ ಭಾವಸೂಚಕ ಚಿಹ್ನೆನ ಬಳಸಬೇಕು. ಹೀಗಾಗಬಾರದಿತ್ತು, ಇಲ್ಲೂ ಸಹ ಭಾವಸೂಚಕ ಚಿಹ್ನೆನ ಬಳಸಬೇಕಾಗಿರುತ್ತೆ, ಓಕೆನಾ? ಸೊ ನೆಕ್ಸ್ಟು ಹಬ್ಬ, ಎಷ್ಟೊಂದು ಸುಂದರ ಅಂತ ಇದೆ ನೋಡಿ, ಇಲ್ಲೂ ಸಹ ಭಾವಸೂಚಕ ಚಿಹ್ನೆನ ಬಳಸಬೇಕು. ನೆಕ್ಸ್ಟು ಉದ್ಧರಣ ಚಿಹ್ನೆ, ಡಬಲ್ ಇನ್ವರ್ಟೆಡ್ ಕಾಮ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಚಿಹ್ನೆ ಉದ್ಧರಣ ಚಿಹ್ನೆಯಾಗಿರುತ್ತೆ. ಸೊ ಯಾರಾದರೂ ಒಬ್ಬರು ಒಂದು ಮಾತು ಹೇಳ್ತಾರಲ್ವ, ಆ ಮಾತನ್ನ ನಾವು ಬರಿತಿರ್ಬೇಕಾದ್ರೆ ನಾವು ಡಬಲ್ ಇನ್ವರ್ಟೆಡ್ ಕಾಮ ಅಂದರೆ ಉದ್ಧರಣ ಚಿಹ್ನೆನ ಹಾಕ್ಬಿಟ್ಟು ಬಳಸಬೇಕಾಗಿರುತ್ತೆ, ಓಕೆನಾ? ಇಲ್ಲಿದೆ ನೋಡಿ. ನೆಕ್ಸ್ಟು ಉದಾಹರಣೆ, ವಿಶ್ವೇಶ್ವರಯ್ಯನವರು ಹೇಳಿದ ಮಾತನ್ನು ಬರೆಯುವಾಗಿ, ಅವ್ರು ಹೇಳಿರೋ ಮಾತನ್ನು ಬರ್ದಿದ್ದಾರೆ ಇಲ್ಲಿ. ಶಿಕ್ಷಣವು ಕೇವಲ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಅಜನ್ಮ ಸಿದ್ಧ ಹಕ್ಕಾಗಬೇಕು ಅಂತ ಹೇಳಿದಾರಲ್ವ. ಅವ್ರು ಹೇಳಿರೋ ಮಾತನ್ನು ನಾವು ಬರಿತಿರ್ಬೇಕಾದ್ರೆ ಉದ್ಧರಣ ಚಿಹ್ನೆ, ಡಬಲ್ ಇನ್ವರ್ಟೆಡ್ ಕಾಮನ ನಾವು ಹಾಕಬೇಕು. ನೆಕ್ಸ್ಟು ವಾಕ್ಯವೇಷ್ಟನ ಚಿಹ್ನೆ ಅಂದರೆ ಸಿಂಗಲ್ ಇನ್ವರ್ಟೆಡ್ ಕಾಮ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ ಉಪಯೋಗಿಸುವ ಚಿಹ್ನೆ ವಾಕ್ಯವೇಷ್ಟನ ಚಿಹ್ನೆ ಆಗಿರುತ್ತೆ. ಅಂದರೆ ಬೇರೆ ಭಾಷೆನ ನಾವು ಬಳಸಬೇಕಾದ್ರೆ, ಭಾಷಿಕ ಪದಗಳನ್ನ ನಾವು ಬಳಸಬೇಕಾದ್ರೆ ಸೊ ನಾವು ಈ ಥರ ಸಿಂಗಲ್ ಇನ್ವರ್ಟೆಡ್ ಕಾಮ ಅಥವಾ ವಾಕ್ಯವೇಷ್ಟನ ಚಿಹ್ನೆ ಅದು ಯಾವ ಥರ ಇರುತ್ತೆ ಅಂತ ನೋಡ್ಕೋಬೇಕು, ಆಯಿತಾ? ವಾಕ್ಯವೇಷ್ಟನ ಚಿಹ್ನೆನ ಬಳಸ್ತೀವಿ. ಉದಾಹರಣೆ, ಕನ್ನಡ ಭಾಷೆಯಲ್ಲಿ ಇಂಗ್ಲೀಷ್ ಪದಗಳನ್ನು ಬಳಸಲಾಗುತ್ತದೆ. ಸೊ ಅಲ್ಲೇನು ಇಂಗ್ಲೀಷ್ ಅನ್ನೋದು ಪಾರಿಭಾಷಿಕ ಪದ ಆಗಿರೋದ್ರಿಂದ ಅಲ್ಲಿ ನಾವು ಸಿಂಗಲ್ ಇನ್ವರ್ಟೆಡ್ ಕಾಮ ಅಥವಾ ವಾಕ್ಯವೇಷ್ಟನ ಚಿಹ್ನೆನ ನಾವು ಬಳಸ್ತೀವಿ. ನೆಕ್ಸ್ಟ್ ವಿವರಣಾತ್ಮಕ ಚಿಹ್ನೆ. ವಿವರಣಾತ್ಮಕ ಚಿಹ್ನೆ ಅಂದರೆ ಈ ಥರ ಸಿಂಬಲ್ ಬರುತ್ತೆ ನೋಡಿ, ಓಕೆನಾ? ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವ ಚಿಹ್ನೆ ವಿವರಣಾತ್ಮಕ ಚಿಹ್ನೆ ಆಗಿರುತ್ತೆ. ಅಂದರೆ ನಾವೇನಾದರೂ ಒಂದು ಟಾಪಿಕ್ನ ಮಾತಾಡಬೇಕಾದ್ರೆ ಸೊ ಅದ್ರ ಮುಂದೆ ಇನ್ನೂ ವಿವರಣೆ ಇದೆ ಅಂತ ತೋರಿಸೋದಕ್ಕೆ ನಾವು ಈ ಥರ ಸಿಂಬಲ್ಸ್ನ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ಲು, ಸಂಯುಕ್ತ ದರ್ಶನ ಅಂತ ಇದೆ ಅಲ್ವಾ? ಸೊ ಇದ್ರ ಬಗ್ಗೆ ನಾವು ಏನಾದರೂ ಹೇಳಬೇಕು, ಅದಕ್ಕೆ ಈ ಥರ ವಿವರಣಾತ್ಮಕ ಚಿಹ್ನೆನ ಉಪಯೋಗಿಸ್ಕೊಂಡು ಮುಂದೆ ಹೇಳಬೇಕಾಗುತ್ತೆ. ಜೈನ ಮತದ ಬಗ್ಗೆ ಇರುವ ವಿಶ್ವಾಸ. ಓಕೆನಾ? ನೆಕ್ಸ್ಟು ಪ್ರಶ್ನಾರ್ಥಕ ಚಿಹ್ನೆ ಅಂದರೆ ಕ್ವಶನ್ ಮಾರ್ಕು. ಸೊ ಪ್ರಶ್ನಾರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುತ್ತದೆ. ಸೊ ನಾವೇನಾದರೂ ಪ್ರಶ್ನೆ ಕೇಳಬೇಕಾದ್ರೆ ಯೂಸ್ ಮಾಡೋ ಅಂಥ ಸಿಂಬಲ್ಲು ಪ್ರಶ್ನಾರ್ಥಕ ಚಿಹ್ನೆ ಆಗಿರುತ್ತೆ. ಉದಾಹರಣೆ, ಶಬರಿ ಯಾರು? ಇಲ್ಲಿ ನೋಡಿ, ಶಬರಿ ಯಾರು ಅನ್ನೋದು ಕ್ವಶನ್ ಕೇಳ್ತಾ ಇರೋದು, ಪ್ರಶ್ನೆನ ಕೇಳ್ತಾ ಇರೋದಲ್ವ, ಅದಕ್ಕೆ ಪ್ರಶ್ನಾರ್ಥಕ ಚಿಹ್ನೆನ ಯೂಸ್ ಮಾಡ್ತೀವಿ. ನೆಕ್ಸ್ಟು ಆವರಣ ಚಿಹ್ನೆ. ಆವರಣ ಚಿಹ್ನೆ ಅಂದರೆ ಬ್ರಾಕೆಟ್. ಓಕೆನಾ? ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆನ ಬಳಸಲಾಗುತ್ತದೆ. ಅಂದರೆ ಉದಾಹರಣೆ, ಈಗ ಒಂದು ಪದ ಅಥವಾ ಒಂದು ವಾಕ್ಯನ ಹೇಳ್ತೀವಿ, ಅದಕ್ಕೆ ಇನ್ನೊಂದು ಪದ ಅರ್ಥ ಇರುತ್ತೆ ಅಥವಾ ಇನ್ನೊಂದು ವಾಕ್ಯ ಅರ್ಥ ಇರುತ್ತೆ. ಅಂಥ ಸಮಯದಲ್ಲಿ ನಾವು ಈ ಆವರಣ ಚಿಹ್ನೆನ ಬಳಸ್ತೀವಿ. ಎಕ್ಸಾಂಪಲ್, ಅರಸುಗಳು. ಅರಸುಗಳು ಅಂದ್ರೇನು? ರಾಜರು. ಆಯಿತಾ? ಅರಸು ಅನ್ನೋ ಪದಕ್ಕೆ ಅರ್ಥ ರಾಜ, ಅದಕ್ಕೆ ಅದನ್ನ ಏನು ಮಾಡ್ತೀವಿ ನಾವು? ಆವರಣ ಚಿಹ್ನೆ ಹಾಕ್ಬಿಟ್ಟು ಬರಿತೀವಿ. ವಾಜಿ ಅಂದರೆ ಕುದುರೆ. ಅರಸುಗಳು ವಾಜಿ ಆಶ್ರಮವನ್ನು ಹೊಕ್ಕಿತು ಅಂತ ಇದೆ ಅಲ್ವಾ? ಸೊ ವಾಜಿ ಪದಕ್ಕೆ ಅರ್ಥ ಕುದುರೆ ಅಂತ, ಅರಸುಗಳು ಪದಕ್ಕೆ ಅರ್ಥ ರಾಜರು ಅಂತ. ಸೊ ಈ ಥರ ಹೇಳ್ಬೇಕಾಗಿರೋ ಸಂದರ್ಭದಲ್ಲಿ ನಾವು ಬ್ರಾಕೆಟ್ ಒಳಗಡೆ ಆ ಪದದ ಅರ್ಥನ ಬರಿತೀವಿ. ಇದು ಆವರಣ ಚಿಹ್ನೆ ಆಗಿರುತ್ತೆ. So thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Then ಇದೇ ಥರ ತುಂಬ ವ್ಯಾಕರಣ ವೀಡಿಯೋಸ್ಗಳು ನನ್ನ ಪ್ಲೇಲಿಸ್ಟಲ್ಲಿದೆ. ಅದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಸಹ ತುಂಬಾ ಯೂಸ್ ಆಗುತ್ತೆ. ನಿಮಗೆ ಬೇಕು ಅಂದರೆ ಓದ್ಕೊಳ್ಳಿ, ನೋಡಿ ಆ ವಿಡಿಯೋನ. Thank you.